ನಿಮಗೆ ಈ ದಿನ ಸೂರ್ಯೋದಯದಲ್ಲಿರುವ ಸಂತೋಷವು ಸಂಧ್ಯಾಕಾಲದಲ್ಲಿ ಕಡಿಮೆಯಾಗುತ್ತೆ. ಕಾರ್ಯಕ್ಷೇತ್ರದ ಅಧಿಕ ಒತ್ತಡಗಳು ನಿಮ್ಮ ಪಾಲಿಗೆ ಕಿರಿಕಿರಿ ಉಂಟಾಗುವ ಸಾಧ್ಯತೆ ಇದೆ. ಮೇಲಾಧಿಕಾರಿಯ ಕಿರಿಕಿರಿಯು ಅಧಿಕವಾಗಿ ಕಾಣುವ ಸಾಧ್ಯತೆ ಇದೆ. ನಿಮ್ಮ ಬೇಜವಾಬ್ದಾರಿತನದ ಕೆಲಸದಲ್ಲಿ ನಷ್ಟ ಕಾಣುವ ಯೋಗಗಳು ಉಂಟಾಗುತ್ತೆ. ಸ್ನೇಹಿತರೊಂದಿಗೆ ಆಪ್ತರೊಂದಿಗೆ ಅಭಿಪ್ರಾಯ ವ್ಯತ್ಯಾಸಗಳು ನಡೆಯುವಂತಹ ಸಾಧ್ಯತೆಯೂ ಜಾಸ್ತಿಯಾಗಿದೆ. ಅದರಿಂದ ಮಕರ ರಾಶಿಯವರು ಪೂರ್ವಾಪರ ವಿಚಾರವನ್ನು ಅವಲೋಕನ ಮಾಡಿದರೆ ಒಳ್ಳೆಯ ಫಲ ಉಂಟಾಗುವ ಸಾಧ್ಯತೆ ಇದೆ. ತಾವು ಈ ದಿನ ದುರ್ಗಾ ಪರಮೇಶ್ವರಿ ದೇವರ ಸೇವೆಯನ್ನು ಮಾಡಿ, ಹಾಗೆಯೇ ಸುಬ್ರಹ್ಮಣ್ಯ ದೇವರ ಆರಾಧನೆಯಿಂದ ಇಷ್ಟಾರ್ಥ ಸಿದ್ಧಿ. ಕುಂಭರಾಶಿ ಸ್ವಲ್ಪ ಜಾಗ್ರತೆಯಾಗಿರಬೇಕು. ಮಾಡುವ ವ್ಯವಹಾರಗಳಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ವ್ಯಾಪಾರಸ್ಥರಾಗಿರಲಿ, ಸರಕಾರಿ ಉದ್ಯೋಗದವರಾಗಿರಲಿ, ಅಥವಾ ಯಾವುದೇ ವೃತ್ತಿಕ್ಷೇತ್ರದಲ್ಲಿ ಆಪಾದನೆ ಮತ್ತು ಕಲಹಗಳು ಸಂಭವಿಸುವ ಸಾಧ್ಯತೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಸಮಾಧಾನವಾಗಿ, ಗಡಿಬಿಡಿ ಇಲ್ಲದೆ, ಆತುರ ಪಡದೆ ಈ ದಿನ ನಿಮ್ಮನ್ನು ನೀವು ತೊಡಗಿಸಿಕೊಂಡರೆ ಒಳ್ಳೆಯ ಫಲಗಳು ಜಾಸ್ತಿಯಾಗಿ ಅನುಭವಿಸುವ ಸಾಧ್ಯತೆ ಉಂಟಾಗಬಹುದು. ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ತಡೆಗಳುಂಟಾಗುವ ಸಾಧ್ಯತೆ. ವ್ಯಾಪಾರಸ್ಥರಿಗೆ ನಿಮ್ಮ ಸೇವಕರು ಅಥವಾ ನಿಮ್ಮೊಂದಿಗೆ ವ್ಯವಹಾರ ಮಾಡುವವರ ನಿಧಾನಗತಿ ನಿಮ್ಮ ಪಾಲಿಗೆ ಅಸಮಾಧಾನ ಉಂಟಾಗುವ ಸಾಧ್ಯತೆ. ತಾವು ಈ ದಿನ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡಿ ಮಹಾಗಣಪತಿಯ ಸೇವೆಯನ್ನು ಮಾಡುವುದರಿಂದ ಒಳ್ಳೆಯ ಫಲ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ಮೀನರಾಶಿ ಲಾಭಪ್ರದವಾದ ದಿನ. ಭೂಮಿಯನ್ನು ಖರೀದಿ ಮಾಡಬೇಕಾದ ಅವಕಾಶಗಳು ಉಂಟಾಗುತ್ತೆ. ಹೊಸ ವ್ಯವಹಾರವನ್ನು ಪ್ರಾರಂಭಗೊಳಿಸುವಂಥ ಸಾಧ್ಯತೆಗಳಿದೆ. ಇದ್ದ ಸ್ಥಳವನ್ನು ಬದಲಾಯಿಸಿಕೊಳ್ಳುವಂತಹ ಅವಕಾಶಗಳು ಚೆನ್ನಾಗಿದೆ. ಸಾಧನೆಗೆ ಮಹತ್ವ ಕೊಟ್ಟಾಗ ಉತ್ತಮ ಫಲ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯಾಗಿರಿ. ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಟುಕೊಳ್ಳುವುದು ಒಳ್ಳೆಯದು. ಮಿಶ್ರ ಫಲದಾಯಕವಾದ ದಿನ ಮೀನರಾಶಿಯವರಿಗೆ. ತಾವು ಶನಿದೇವರ ಆರಾಧನೆಯನ್ನು, ಸೂರ್ಯನಾರಾಯಣ ದೇವರ ಪ್ರಾರ್ಥನೆಯನ್ನು ಮಾಡುವುದರಿಂದ ಒಳ್ಳೆಯ ಫಲ ಉಂಟಾಗಬಹುದು.